ಎಲ್ರಿಗೂ ನಮಸ್ಕಾರ. ಏನಪ್ಪ ಇವತ್ತಿನ ವಿಷಯ ಅಂದರೆ, ಟೊಮೊಟೊದಲ್ಲಿ ಕಾಯಿ ಉದುರ್ತಾ ಇರುತ್ತೆ. ಕಾಯಿಗಳ ಸೈಜು ಇಲ್ಲ ಮೀಡಿಯಮ್ ಸೈಜ್ ಇದ್ದಂಗೆ ಉದುರ್ತಾ ಇರುತ್ತೆ. ಏನಪ್ಪ ಇದಕ್ಕೆ ರೀಸನ್ನು ಕಾಯಿ ಉದುರೋದಕ್ಕಂದರೆ ಡೋನಿನೇ ಮೇಜರಾಗಿ. ಯಾಕಪ್ಪ ಅಂತ ಈ ವಿಡಿಯೋದ ಕಂಪ್ಲೀಟ್ ನೋಡಿ. ನೋಡಿ, ಇದೆಲ್ಲ ಆಲ್ರೆಡಿ ಡೋನಿ ಬಿದ್ದಿದೆ, ನಿಮಗೆ ಅಬ್ಸರ್ವ್ ಮಾಡ್ಬೋದು. ನೋಡಿ, ಇದೆಲ್ಲ ಬಿದ್ದಿದೆ, ಬ್ಲ್ಯಾಕ್ ಆಗಿರೋದೆಲ್ಲ ಇಲ್ಲೆಲ್ಲ ಫ್ರೂಟ್ ಆಗಿರೋದು. ಇಲ್ಲಿಗೆ ಏನಾಗುತ್ತೆ ಅಂದರೆ, ನೀವು ಡೋನಿ ಬಿದ್ದಿರುತ್ತೆ ಈ ಗೊನೆಗೆಲ್ಲ. ನೀವು ಯಾವುದಾದ್ರು ಆಕ್ರೋಬೆಟು ಇಲ್ಲ COC ಈ ಥರ ಫಂಗಿಸೈಡ್ಸು ಪ್ಲಸ್ ಕಾಂಟ್ಯಾಕ್ಟು ಸಿಸ್ಟಮೆಟಿಕ್ ಈ ಥರ ಸ್ಪ್ರೇ ಮಾಡಿದಾಗ ಏನಾಗುತ್ತೆ ಅಂದರೆ, ಅದ್ರ ಕೆಲಸ ಏನಪ್ಪ ಅಂದರೆ ಸುಡೋದು. ಎಲ್ಲೆಲ್ಲಿ ಗೊನೆಗಳು ಬಿದ್ದಿದ್ರೆ ಅಲ್ಲೆಲ್ಲ ಕಂಪ್ಲೀಟ್ ಸುಡುತ್ತೆ. ಸುಟ್ಟಾಗ ಏನಾಗುತ್ತೆ ಅಂದರೆ ನೋಡಿ, ಸುಟ್ಟಾಗ ಏನಾಗುತ್ತೆ ಅಂದರೆ ಇಲ್ಲಿ ಆಟೋಮೆಟಿಕ್ ಇಲ್ಲಿ ಡ್ರಾಪ್ ಆಗುತ್ತೆ. ಇಲ್ಲಿ ಕಾಂಟ್ಯಾಕ್ಟು ಸಿಸ್ಟಮೆಟಿಕ್ ಎರಡೂ ಕೆಲಸ ಮಾಡೋದ್ರಿಂದ ಅದು ಕೆಲಸ ಏನಪ್ಪ ಅಂದರೆ ರೋಗನ ಅವಾಯ್ಡ್ ಮಾಡೋದು. ಈ ಬಿದ್ದಿರೋ ರೋಗ ಅವಾಯ್ಡ್ ಮಾಡಿದಾಗ ಏನಾಗುತ್ತೆ ಅಂದರೆ ಇಲ್ಲಿ ಕರೆಕ್ಟಾಗಿ ಬರ್ನ್ ಮಾಡುತ್ತೆ. ಬರ್ನ್ ಮಾಡಿದ್ದು ಆಟೋಮೆಟಿಕ್ಕು ಈ ಥರ ಡ್ರಾಪ್ ಆಗಿಬಿಡುತ್ತೆ ಫ್ರೂಟ್ಸು. ಇದಕ್ಕೆ ಏನಪ್ಪ ಅಂದರೆ ಜಸ್ಟ್ ನೀವು ಒಂದು ಸ್ವಲ್ಪ ಅಡ್ವಾನ್ಸಾಗಿ ಸ್ಪ್ರೇಗಳು ಮಾಡ್ಕೊಳ್ಳಿ. ಅದರಿಂದ ರೋಗ ಬೀಳೋಕ್ಕೆ ಮುಂಚೆನೇ ಅಡ್ವಾನ್ಸಾಗಿ ಸ್ಪ್ರೇ ಮಾಡಿಕೊಂಡ್ರೆ ಇವು ಅವಾಯ್ಡ್ ಆಗುತ್ತೆ. ಇಲ್ಲ ಬಂದಾದಮೇಲೆ ಕಾಂಟ್ಯಾಕ್ಟು ಸಿಸ್ಟಮೆಟಿಕ್ ಈ ಥರ ಫಂಗಿಸೈಡ್ಸ್ ಮಾಡಿದಾಗ ಏನಾಗುತ್ತೆ ಅಂದರೆ ಈ ಥರ ಫ್ರೂಟ್ ಡ್ರಾಪಿಂಗ್ ಅನ್ನೋದು ಜಾಸ್ತಿ ಇರುತ್ತೆ. ನೋಡ್ಬೋದು ಜಸ್ಟು ವೀಡಿಯೋದಲ್ಲಿ. ನೋಡಿ, ಇಲ್ಲಿ ಜಾಸ್ತಿ ಬಿದ್ದಿದೆ. ಇವೇಂದ್ರೆ ಆಟೋಮೆಟಿಕ್ ಔಷಧಿಗಳು ಹೊಡೆದಾಗ ಇದು ಆಟೋಮೆಟಿಕ್ ಡ್ರಾಪ್ ಆಗಿಬಿಡುತ್ತೆ. ಮೇಜರ್ ರೀಸನ್ನೇ ಇದು ನಿಮಗೆ ಡ್ರಾಪ್ ಆಗೋದಕ್ಕೆ, ಫ್ರೂಟ್ ಡ್ರಾಪಿಂಗ್ ಅನ್ನೋದಕ್ಕೆ. ಆದಷ್ಟು ಸ್ಪ್ರೇಗಳು ಅಡ್ವಾನ್ಸಾಗಿ ಮಾಡ್ಕೊಳ್ರಿ, ರೋಗ ಬೀಳ್ದಿರೋ ನೋಡ್ಕೊಳ್ರಿ. ಆಗ ಯಾವುದೇ ರೀತಿ ನಿಮಗೆ ಪಿಂದೆ ಅನ್ನೋ ಡ್ರಾಪ್ ಆಗೋಲ್ಲ, ಕಾಯಿ ಉದುರಲ್ಲ. Thank you.